ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ಇವತ್ತು ನಾನು ಮುಲ್ಲಂಗಿ ಸಾಂಬಾರು ಸಿಂಪಲಾಗಿ ಮಾಡಿ ಮುಗಿಸೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಮುಲ್ಲಂಗಿನ ಸಣ್ಣಗೆ ಕಟ್ ಮಾಡ್ಕೋಬೇಕು. ತುಂಬ ಸಣ್ಣಗೆ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ದಪ್ಪ ಇದ್ದರೆ ಅಷ್ಟಾಗಿ ರುಚಿ ಬರಲ್ಲ. ಸೊ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಒಂದು ಇದರಲ್ಲಿ ಹಾಕ್ಕೋಬೇಕು ಈ ಮುಲ್ಲಂಗಿನ. ಬೇಳೆ, ಬೆಳ್ಳುಳ್ಳಿ, ಟೊಮೆಟೊ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಬೇಳೆ ಸ್ವಲ್ಪ ಸ್ವಲ್ಪ ಹಂಗಂಗೆ ಬೇಳೆ ಬೇಳೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋವಾಗ. ತುಂಬ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಅನಿಸಿಕೆ. ಬೇಕಾದಷ್ಟು ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಸ್ಮ್ಯಾಶ್, ಇನ್ನೊಂದು ಸ್ವಲ್ಪ ಬೇಳೆ ಬೇಳೆ ಥರ ಇದೆ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಧನಿಯಾ ಪುಡಿ, ಮೆಣಸಿನ ಪುಡಿ, ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದು ರೌಂಡ್ ಹಂಗೆ ಕಲಿಸ್ತೀನಿ. ಈಗ ಮುಲ್ಲಂಗಿ ಕಟ್ ಮಾಡ್ಕೊಂಡಿರೋದನ್ನ ನೀಟಾಗಿ ತೊಳೆದು ಅದನ್ನು ಬೆರೆಸ್ಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಅರ್ಶಿನದ ಪುಡಿ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸಾಂಬಾರು ಪುಡಿ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೋಬೇಕು. ಕರಂಡಿಯಿಂದ ಸ್ವಲ್ಪ ಚೆನ್ನಾಗಿ ಅದನ್ನು ಕಲಿಸ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡ್ಬಿಡಿ, ಸ್ವಲ್ಪ ಸುವಾಸನೆ ಇರುತ್ತೆ. ಸೊ ಒಗ್ಗರಣೆ ಇಡೋಣ ಇವಾಗ. ಎಣ್ಣೆ ಸ್ವಲ್ಪ ತಿನ್ನೋದನ್ನು ಕಡಿಮೆ ಮಾಡಿ. ಓಕೆ, ಸನ್ಫ್ಲವರ್ ಆಯಿಲು ಸ್ವಲ್ಪ ಬೆಸ್ಟ್ ಅಂತ ಹೇಳ್ತಾರೆ. ಅದರಲ್ಲಿ ಏನು ಅಷ್ಟಾಗಿ ಫ್ಯಾಟಿ ಆ್ಯಸಿಡ್ಸ್ ಇರಲ್ಲ, ಅದಕ್ಕೋಸ್ಕರ ಕೊಬ್ಬಿನಂಶ ಜಾಸ್ತಿ ಇರಲ್ಲ. ಅದಕ್ಕೋಸ್ಕರ ಸನ್ಫ್ಲವರ್ ಆಯಿಲು ಹಾರ್ಟ್ ಪೇಷಂಟ್ಸ್ಗೆಲ್ಲ ಪ್ರಿಫರ್ ಮಾಡ್ತಾರೆ. ಸೊ ನಾನು ಸಾಸಿವೆ ಹಾಕ್ಕೊಂಡೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಆಗಾಗ ನಮ್ಮ ಅಜ್ಜಿ ಹೇಳ್ತಾಯಿದ್ರು ನನಗೆ. ಅದಕ್ಕೋಸ್ಕರ ಎಲ್ಲದರಲ್ಲೂ ನಾನು ಜೀರಿಗೆನ ಆ್ಯಡ್ ಮಾಡ್ತೀನಿ. ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಫಸ್ಟೇ ಅದರಲ್ಲಿ ಬೇಯಿಸ್ಕೊಂಡು ಇದು ಮಾಡ್ಕೊಂಡಿದ್ದೆ. ಈಗ ಬೆಳ್ಳುಳ್ಳಿ ಹಾಕ್ತಾಯಿಲ್ಲ, ಬರೀ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿದ್ರೆ ಅದು ವಾಸನೆಯೂ ಇರುತ್ತೆ, ಟೇಸ್ಟೂ ಬರುತ್ತೆ. ಲೋವರ್ ಫ್ಲೇಮಲ್ಲಿ ಹಾಕ್ಬಿಟ್ಟು ಈ ಒಗ್ಗರಣೆನ ಸಾಂಬಾರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಅದರಲ್ಲಿ ಎಣ್ಣೆ ಎಲ್ಲ ಇರುತ್ತಲ್ವ, ಸೊ ಅದನ್ನು ಸ್ವಲ್ಪ ಹಾಕಿ ಹಂಗೆ ತಿರುಗಿಸಿ ತಿರ್ಗಿ ಅದರಲ್ಲಿ ಇದು ಮಾಡ್ಕೊಳ್ತೀನಿ.
ಸೊ ಮುಲ್ಲಂಗಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕೆಲವರಂತೂ ತಿನ್ನಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮುಲ್ಲಂಗಿ ಸಾರು. ಮುಲ್ಲಂಗಿ ವಾರಕ್ಕೊಮ್ಮೆ ತಿಂದು ನೋಡಿ, ನಿಮ್ಗೆ ಅಸಿಡಿಟಿ, ಜೀರ್ಣ ಆಗದೆ ಇರೋದು, ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಎಲ್ಲ ಸರಿ ಹೋಗುತ್ತೆ. ಈಗ ಲಾಸ್ಟ್ ಫೈನಲ್ ಟಚ್ಗೆ ಹುಣಸೆಹಣ್ಣು ನೆನೆಸಿಟ್ಕೊಂಡು ಅದನ್ನು ಚೆನ್ನಾಗಿ ಇದು ಮಾಡ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಆ ಹುಳಿನ ನಾನು ಸಾಂಬಾರಲ್ಲಿ ಹಾಕ್ತಾಯಿದ್ದೀನಿ. ಹುಳಿ ಸೇರಿಸಿದ್ರೇ ಈ ಸಾಂಬಾರಿಗೆ ಟೇಸ್ಟ್. ಕೆಲವರು ಕೊಬ್ಬರಿನ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊಳ್ತಾರೆ, ಮಿಕ್ಸಿನಲ್ಲಿ ಹಾಕಿ ಹಾಕ್ಕೊಳ್ತಾರೆ, ಹಾಗೂ ಮಾಡ್ಬೋದು. ನನಗೆ ಆಗಲ್ಲ, ಅಸಿಡಿಟಿ ಇರೋದ್ರಿಂದ ನಾನು ಕೊಬ್ಬರಿ ಮಸಾಲೆ ಎಲ್ಲ ಯೂಸ್ ಮಾಡಲ್ಲ. ನಾನೆಲ್ಲ ಸಾಂಬಾರುಗಳಲ್ಲೂ ಇದೇ ಥರ ಮಾಡ್ಕೋತೀನಿ. ಸೊ ನೆಕ್ಸ್ಟ್ ಒಂದು ಬೌಲಲ್ಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಸೋಡಾ ಹಾಕಿದ್ದೀನಿ, ಉಪ್ಪು ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಕಲಸಿಟ್ಕೊಂಡ್ಬಿಟ್ರೆ ಈಗ ಟೇಸ್ಟಿ ಟೇಸ್ಟಿ ಸ್ವಲ್ಪ ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಸೊ ಈಗ ಹಸಿಟ್ಟನ್ನು, ಕಡಲೆ ಹಸಿಟ್ಟನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಆದರೆ ಸಾಕು, ವೇಸ್ಟ್ ಮಾಡೋದು ಬೇಡ ಅಂತ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಕೈಯಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಅದನ್ನು ಉಂಡೆ ಉಂಡೆ ಹಾಕದೆ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ನೀರಾಗೇ ಇದ್ದರೆ ನಾವು ಮಾಡೋ ಆಹಾರ ಸ್ವಲ್ಪ ಸಾಫ್ಟಾಗಿರುತ್ತೆ. ಸೊ ತುಂಬ ನೀರಾಗಿದ್ದರೆ ಇನ್ನು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ಈಗ ಬೋಂಡಾಗಿ ರೆಡಿ ಮಾಡೋಣ. ಇದು ಒಂಥರ ಸೈಡ್ ಡಿಶ್ ಥರ ಮಾಡೋದಕ್ಕೆ ಈರುಳ್ಳಿ ಹಾಕಿ ಕಲಿಸ್ಕೋಬೇಕು. ಫೈನಲಾಗಿ ಈರುಳ್ಳಿ ನಾವು ಎಷ್ಟು ಹಾಕಿದ್ರೆ ಅಷ್ಟು ರುಚಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ತುಂಬ ಚೆನ್ನಾಗಿ ಆ್ಯಡ್ ಮಾಡಬೇಕು. ಈಗ ಶಾಪ್ಗಳಲ್ಲೆಲ್ಲ ನಾವು ಹೋಗಿ ಬೋಂಡ ಇದೆಲ್ಲ ವಡೆ ಎಲ್ಲ ತಗೊಂಡ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ. ಅವ್ರು ಎಷ್ಟು ಬೇಗ ಬೇಗ ಎತ್ತೆತ್ತಾಕ್ತಿರ್ತಾರೆ, ಅಷ್ಟು ಟೇಸ್ಟಿನೂ ಇರುತ್ತೆ. ನಾವು ಎಷ್ಟು ನಿಧಾನವಾಗಿ ಅಚ್ಚುಕಟ್ಟಾಗಿ ಮಾಡಿದ್ರೂ ಆ ಟೇಸ್ಟ್ ಬರಲ್ಲ. ಯಾಕೆ ಗೊತ್ತಾ? ಅಲ್ಲಿ ಕಾಸು ಕೊಟ್ಟು ತಿನ್ನೋದಲ್ವ, ಸ್ವಲ್ಪ ರುಚಿ ಜಾಸ್ತಿನೇ ಇರುತ್ತೆ. ನಾವು ಕಷ್ಟಪಟ್ಟು ಮನೇಲಿ ಮಾಡೋದು ನಾವು ಸುಸ್ತಾಗಿಬಿಟ್ಟಿರ್ತೀವಿ, ಆ ರುಚಿ ಎಲ್ಲ ನಮಗೆ ಮೈಗೆ ಹತ್ತಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಇವಾಗ ಬೋಂಡ ಹಾಕ್ಕೊಳ್ಳೋಣ. ಫಸ್ಟು ಎಣ್ಣೆ ಹಾಕಿ ಈ ಕುಕ್ಕರ್ನ ಸ್ವಲ್ಪ ಆ ಕಡೆ ಇಟ್ಬಿಟ್ಟು 2 ವಿಸಿಲ್ ಬಂದಾಯಿತು. ಸಾಂಬಾರು ರೆಡಿ ಆಗಿದೆ. ಸೊ ಈಗ ಎಣ್ಣೆ ಬಾಣಲೆಯಲ್ಲಿ ಎಣ್ಣೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೀವೆಷ್ಟು ಜಾಸ್ತಿ ಮಾಡ್ತೀರಾ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ಹಾಕಿ ಬೇಗ ಬೇಗ ರೆಡಿ ಮಾಡಿಬಿಡೋಣ ಇದನ್ನು ನಾನು. ಸೊ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಆವಾಗಲೇ ಹಾಕಿದ್ರೆ ಬೇಗ ಬೇಗ ಬಂದುಬಿಡುತ್ತೆ.
ಸೊ ಇದನ್ನು ರೆಡಿ ಆಗ್ತಾ ಇದೆ. ಸ್ವಲ್ಪ ಬ್ರೌನಿಶ್ ಟರ್ನ್ ಆಯಿತು. ಇವಾಗ ತೆಗೆದು ಬೇರೆ ಇದರಲ್ಲಿ ಹಾಕ್ಕೊಳ್ಳೋಣ. ಸೊ ಮಕ್ಕಳಿಗೆ ಈ ಥರ ಏನಾದರೂ ಒಂದು ಮನೇಲಿ ಮಾಡಿಕೊಟ್ರೇ ಆರೋಗ್ಯವಾಗಿರ್ತಾರೆ. ಈಚೆಗಡೆ ಎಲ್ಲ ತಿಂತಾರಲ್ವ, ಪಾಮ್ ಆಯಿಲ್ ಹಾಕ್ತಾರೆ. ಅದು ಪಾಮ್ ಆಯಿಲು ತುಂಬ ಕೆಟ್ಟದು ಆರೋಗ್ಯಕ್ಕೆ. ಸೊ ಸಾಂಬಾರು ರೆಡಿ ಆಗಿಬಿಟ್ಟಿದೆ ನೋಡಿ. ಎಷ್ಟು ತುಂಬ ನೀರು ನೀರಾಗೂ ಇಲ್ಲ, ಸ್ವಲ್ಪ ಗಟ್ಟಿಯಾಗೇ ಇದೆ, ಚೆನ್ನಾಗಿದೆ. ಸೊ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿದೆ. ಸೊ ಆಯಿತು, ನಮ್ಮ ಅಡುಗೆ ಎಲ್ಲ ಆಗ್ತಾ ಬರ್ತಾ ಇದೆ ಫೈನಲಾಗಿ. ಸೊ ಮಕ್ಕಳಿಗೆ ನಾನು ಹೇಳಿದ್ನಲ್ಲ, ಏನೇ ಬೇಕಂದ್ರೂ ಮನೆಯಲ್ಲೇ ಮಾಡಿಕೊಡಿ, ಆರೋಗ್ಯವಾಗಿರ್ತಾರೆ. ಈಚೆ ಎಲ್ಲ ಜಂಕ್ ಫುಡ್ ಅಂತೆ ಹೋಗ್ರೋ ಈಸಿಯಾಗಿರುತ್ತೆ, ತಗೊಂಡೋಗಿ ಒಂದು 50 ರೂಪಾಯಿ ತಗೊಂಡು ತಿನ್ನಿ ಅಂತಲೂ ಹೇಳಬಾರ್ದು. ಮನೆಯಲ್ಲೇ 50 ರೂಪಾಯಲ್ಲಿ ಇನ್ನೊಂದು 50 ರೂಪಾಯಿ ಹಾಕಿ ಮನೆಯಲ್ಲೇ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಯಾಕಂದರೆ ಇವಾಗ ಸಲೀಸಾಗಿ ಪಾಮ್ ಆಯಿಲ್ ಸಿಗತ್ತೆ, ಎಲ್ಲರೂ ಪಾಮ್ ಆಯಿಲ್ ಯೂಸ್ ಮಾಡ್ತಾರೆ, ತುಂಬ ಜನ ಪಾಮ್ ಆಯಿಲೇ ಯೂಸ್ ಮಾಡ್ತಾರೆ. ಪಾಮ್ ಆಯಿಲ್ ತುಂಬ ಡೇಂಜರ್. ಸೊ ಆಯಿಲ್ಸ್ ಸ್ವಲ್ಪ ಆರ್ಗ್ಯಾನಿಕ್ ಆಗಿದ್ದರೆ ಒಳ್ಳೆಯದು. ಸೊ ಇದೆಲ್ಲ ರೆಡಿ ಆಗ್ತಾ ಇದೆ. ಸೊ ನನ್ನ ಅಡುಗೆ ಇವತ್ತು ಮುಗೀತು. ರಸಮ್ ಇಡಬೇಕು ಅಂತ ಇದ್ದೆ, ರಸಮ್ ಇಟ್ಟಿಲ್ಲ, ನಾಳೆ ಇಡಬೇಕು ರಸಂ. ಸೊ ನೋಡಿದ್ರಲ್ಲ ನನ್ನ ಸಿಂಪಲ್ ಫುಡ್ಡು ನಾನು ಇದೇ ಥರ ಮನೇಲಿ ಮಾಡ್ಕೊಳ್ಳೋದು. ಏನೇ ಇದ್ದರೂ ಸಿಂಪಲಾಗೇ ಮಾಡ್ತೀನಿ, ಮಸಾಲ ಎಲ್ಲ ಹಾಕ್ಕೊಳ್ಳೋಕ್ಕೆ ಹೋಗಲ್ಲ ನಾನು. ಯಾಕಂದರೆ ಅಸಿಡಿಟಿ ಪ್ರಾಬ್ಲಮ್, ಅದಕ್ಕೋಸ್ಕರ ಯಾವುದರಲ್ಲೂ ಮಸಾಲ ಹಾಕಲ್ಲ. ಸೊ ಈ ಸಾಂಬಾರನ್ನ ನಾನು ಬೇರೆ ಇದರಲ್ಲಿ ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಹೋಗಿ ತಿನ್ನೋದು ಬಾಕಿ ಅಷ್ಟೇ. ಓಕೆ, ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Okay, bye.